ಚಿಕ್ಕಮಗಳೂರಿನ Hiregowja ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನ Hiregowja ಗ್ರಾಮದಲ್ಲಿ ಅಂಬೇಡ್ಕರ್ ಭಾವಚಿತ್ರ ಮೆರವಣಿಗೆ ಮಾಡುವ ಮೂಲಕ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ವೇದಿಕೆ ಕಾರ್ಯಕ್ರಮದಲ್ಲಿ ದಲಿತ ಸಂಘಟನೆಯ ಮುಖಂಡರಾದ ಮರ್ಲೆ ಅಣ್ಣಯ್ಯ, ಕೆಟಿ ರಾಧಾಕೃಷ್ಣ, ವಿಶೇಷ ಉಪನ್ಯಾಸಕರಾಗಿ ವಕೀಲರಾದ ಪುಟ್ಟಸ್ವಾಮಿ, ಹಿರೇಗೌಜದ ಪಂಚಾಯತ್ ಅಧ್ಯಕ್ಷರು, ಸದಸ್ಯರುಗಳು, ಕಾರ್ಯಕ್ರಮದ ಮುಖ್ಯ ರೂವಾರಿಯಾದ ಶಿವಕುಮಾರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಂಬೇಡ್ಕರ್ ಅವರ ಸಾಧನೆ ವಿಚಾರಗಳ ಹಿತನುಡಿಗಳನ್ನು ಸಭೆಯಲ್ಲಿ ಹಂಚಿಕೊಂಡರು.
ಅಂಬೇಡ್ಕರ್ ಅವರ ಜಯಂತಿ ಮತ್ತು ಕಾರ್ಯಕ್ಕೋಸ್ಕರ ನಿಮಗೆಲ್ಲರಿಗೂ ನನ್ನ ಅಭಿನಂದನೆ ನಾನು ಸಲ್ಲಿಸ್ತಾ ಇದ್ದೀನಿ. ಪ್ರೀತಿಯ ನನ್ನ ಸಹೋದ್ಯೋಗಿಗಳಾದಂಥ ಶಿವಕುಮಾರ್ ಮತ್ತು ವಿಜಯಕುಮಾರ್ ಅವರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸೋಕೆ ಇಷ್ಟಪಡ್ತಾ ಇದ್ದೀನಿ.
ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಇಂತಿಂಥ ಕಾರ್ಯಕ್ರಮಗಳಲ್ಲಿ ಜನರನ್ನ ಜಾಗೃತಿ ಮೂಡಿಸ್ತಾ ಇದ್ರು. ಯಾವುದೇ ಕಾರಣಕ್ಕೂ ನೀವು ಬಿಟ್ಟಿ ಚಾಕ್ರಿ ಮಾಡಬಾರ್ದು, ಸತ್ತ ಹೆಣನ ಹೊರಬಾರ್ದು, ಸತ್ತ ದನಗಳನ್ನ ಹೊರತಕ್ಕಂಥ ಕೆಲಸ ಮಾಡಬಾರ್ದು ಅಂತೇಳಿ. ಯಾಕಪ್ಪ ಈ ಮಾತನ್ನ ಹೇಳ್ತಾ ಇದ್ರು ಅಂದ್ರೆ, ಈ ಸಮಾಜ ಅಸ್ಪೃಶ್ಯರನ್ನ ಇವರು ಸತ್ತ ದನ ಹೊರಲಿಕ್ಕೆ ಲಾಯಕ್ಕು, ಸತ್ತ ಹೆಣ ಹೂಳ್ಲಿಕ್ಕೆ ಲಾಯಕ್ಕು, ಹೆಣನ ಸ ಯಾರ್ದೋ ಮನೆ ಮೇಲ್ಜಾತಿಯವರ ಮನೆ ಮನೇಲಿ ಹೆಣ ಸತ್ತರೆ ಊರೆಲ್ಲ ಹೋಗಿ ಸಾರಾಗ್ಲಿಕ್ಕೆ ಲಾಯಕ್ಕು ಅಂತೇಳಿ ಅನ್ಕೊಂಡಿತ್ತು. ಅಂದ್ರೆ ನಾವು ಮಾಡೋ ವೃತ್ತಿಯನ್ನ ಕನಿಷ್ಠ ವೃತ್ತಿಯಾಗಿ ಕೀಳಾಗಿ ಕಾಣ್ತಾ ಇತ್ತು. ಹಾಗಾಗಿ ಅಂತ ಕೆಲಸನ ಮಾಡಬೇಡಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ಅವರ ಸ್ನೇಹಿತರೊಬ್ರು ಕೇಳ್ತಾರೆ, ಮಿತ್ರರು, ಅವರ ಬ್ರಾಹ್ಮಣ ಮಿತ್ರರು ಒಬ್ರು ಸ್ನೇಹಿತರು ಕೇಳ್ತಾರೆ, ಅಂಬೇಡ್ಕರ್ ಅವರೇ ನೀವು ನಿಮ್ ಜನರನ್ನ ದಿಕ್ ತಪ್ಪಿಸ್ತಾ ಇದ್ದೀರಿ ಅಂತ. ಹೇಗೆ ನೋಡಿ, ಸತ್ತ ದನ ಹೊರೋದ್ರಿಂದ ಯಾವುದೇ ಮನೆಯಲ್ಲಿ ಒಂದು ದನ ಸತ್ರೆ ಅದನ್ನ ಹೊತ್ತಾಕಿದ್ರೆ ಕನಿಷ್ಠ ಅವ್ರಿಗೊಂದು ನಾಲ್ಕಾಣೆ ಎಂಟಾಣೆ ದುಡ್ಡು ಕೊಡ್ತಾರೆ. ಅವ್ರ ಆದಾಯಕ್ಕೆ ನೀವು ಯಾಕೆ ಕಲ್ಲಾಗ್ತಿದ್ದೀರಿ, ತೊಂದರೆ ಯಾಕೆ ಕೊಡ್ತಿದ್ದೀರಿ ಅಂತ ಒಂದು ಮಾತನ್ನು ಕೇಳ್ತಾರೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯೋಚನೆ ಮಾಡಿ ಹೌದಲ್ವಾ ಅಂತೇಳಿ ಅವರ ಪೂರ್ವಪರ ಇತಿಹಾಸ ಶುರು ಮಾಡಿ ಕೇಳಕ್ ಶುರು ಮಾಡ್ತಾರೆ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ, ನೀವೆಲ್ಲ ಹೇಗಿದ್ದೀರಿ ಅಂತ. ನಾವು ಕೂಡ ಬಡತನ ಕುಟುಂಬದಿಂದ ಬಂದಿರತಕ್ಕಂಥವ್ರು, ನಮ್ಮ ಮನೇಲಿ ಎಷ್ಟು ಜನ ಸಹೋದರಿದ್ದಾರೆ, ಆರ್ಥಿಕವಾಗಿ ನಾವು ಕಷ್ಟದಲ್ಲಿದ್ದೀವಿ, ಹಾಗೆ ಹೇಗೆ ಅಂತೇಳಿ ಅವರು ತಮ್ಮ ಕಷ್ಟನ ಹಂಚ್ಕೊಳ್ತಾರೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕೆಲಸನ ಹೇಳ್ತಾರೆ, ಸರ್ ಒಂದು ಕೆಲಸ ಮಾಡಿ, ನಿಮಗೂ ಬರ್ತಾನೆ ಇದೆ ನಮಗೂ ಬರ್ತಾನೆ ಇದೆ, ನಿಮ್ಮ ಕುಟುಂಬದವರೆಲ್ಲ ಸೇರಿ ಸತ್ತನ ಹೊತ್ಬಿಡಿ ಸರ್, ನಿಮಗೂ ಒಳ್ಳೆ ಇನ್ಕಮ್ ಬರುತ್ತಲ್ಲ ಅಂತ. ತಕ್ಷಣ ಬ್ರಾಹ್ಮಣ ವ್ಯಕ್ತಿ, ಹಾ ಏನ್ ಹೇಳ್ತೀರಿ ಅಂಬೇಡ್ಕರ್, ನಾವು ಸತ್ತನ ಹೊರದ ಅಂತೇಳಿ. ಆಗ ಅಂಬೇಡ್ಕರ್ ಯಾಕೆ ಆಶ್ಚರ್ಯದಲ್ಲಿ ಕೇಳ್ತಿರಲ್ಲ ಏನು ಅಂತೇಳಿ, ಅದ್ ಹೆಂಗೆ ರೀ ಹೊರಕಾಗುತ್ತೆ, ನಾವು ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಸತ್ತನ ಹೊರಕಾಗತ್ತ ಅಂತ. ಆವಾಗ ಬಾಬಾ ಸಾಹೇಬ್ರು ಹೇಳ್ತಾರೆ ಒಂದು ಮಾತು, ಬರೀ ಸತ್ತದನ ಹೊರಿ ಅಂತ ಹೇಳೋದಕ್ಕೆ ನಿಮಗೆ ಇಷ್ಟು ಕೋಪ ಬರ್ತಾ ಇರುವಾಗ ಸಾವಿರಾರು ವರ್ಷಗಳಿಂದ ನನ್ನ ಜನರ ಮೇಲೆ ಸತ್ತನ ಹೊರಿಸ್ತಾ ಇದ್ದೀರಲ್ಲ, ನನಗೆ ಎಷ್ಟು ಕೋಪ ಬರಬೇಡ ಅಂತೇಳಿ. ಅಂದ್ರೆ ಸ್ವಾಭಿಮಾನಕ್ಕೆ ತುಂಬಾ ಬೆಲೆಯನ್ನ ಕೊಟ್ಟಿದ್ದಂಥವ್ರು ಬಾಬಾ ಸಾಹೇಬ್ರು. ಅದಕ್ಕೆ ನೀವು ನೋಡಿ, ಗಾಂಧೀಜಿ ನಮಗೆ ಹೆಂಗ್ ಕಾಣ್ತಾರೆ, ನಮ್ಮ ಹತ್ರ ಸಂಬಂಧಿಕರನ್ನ ತರ ಕಾಣ್ತಾರೆ. ಯಾಕೆ ಹೇಳಿ?
ಮೈ ಮೇಲೆ ಬಟ್ಟೆ ಇಲ್ಲ, ಒಂದು ಲುಂಗಿ ಮೇಲೊಂದು ಶಲ್ಯ ಅಲ್ವಾ, ಆ ತರ ಕಾಣ್ತಾರೆ. ಅಂಬೇಡ್ಕರ್ ಹೆಂಗ್ ಕಾಣ್ತಾರೆ? ಇವ್ರು ಯಾರೋ ಫಾರಿನರ್ ತರ ಕಾಣ್ತಾರೆ, ಮೈ ತುಂಬಾ ಸೂಟು ಬೂಟು. ಯಾಕೆಂದ್ರೆ ಅವರು ಆ ಬಟ್ಟೆಗೆ, ಆ ಇದಕ್ಕೆ ಘನತೆಗೆ ಒಂದು ಹೆಚ್ಚಿನ ಅವಕಾಶನ ಕೊಡ್ತಾರೆ ಬಾಬಾ ಸಾಹೇಬ್.
ಭವಿಷ್ಯ ದಲಿತರೆಲ್ಲ ಒಗ್ಗಟ್ಟಾದ್ರೆ ಮೇಲ್ಜಾತಿ ಮನಸ್ಸುಗಳನ್ನ ಗೆದ್ದು ರಾಜ್ಯಾಧಿಕಾರ ಹಿಡಿಬೋದು. ಇಲ್ಲ ಯಾರೇ ಆಡಳಿತ ಮಾಡಿದ್ರು ಕೂಡ ಮಾನವೀಯತೆ ಆಧಾರದ ಮೇಲೆ ಆಳುವ ವರ್ಗವಾಗಿ ನಾವು ಪರಿವರ್ತನೆ ಮಾಡಬಹುದು ಅಂತ ನಾವು ಅಂದ್ಕೊಂಡಿದ್ದೀವಿ. ಅದು ಭವಿಷ್ಯ ಕನಸಾಗಿ ಇವತ್ತು ಉಳಿದಿದೆ. ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಎಲ್ಲ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಕೇವಲ ದಲಿತರಿಗೆ ಮಾತ್ರ ಅಲ್ಲ, ಶೇಕಡ ಎಂಬತ್ತೈದು ಪರ್ಸೆಂಟ್ ಇರುವಂತ ಶೋಷಿತರು, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು ಮತ್ತು ದಲಿತರು, ಅದರ ಜೊತೆಯಲ್ಲಿ ಮಾನವೀಯ ಆಧಾರದ ಮೇಲೆ ಶೇಕಡ ನೂರಕ್ಕೆ ನೂರು ಎಲ್ಲ ವರ್ಗದ ಜನ ಬದುಕಬೇಕು ಅಂತೇಳಿ ಒಂದು ಸಂದೇಶವನ್ನ ಕೊಟ್ಟು ಸಂವಿಧಾನದಲ್ಲಿ ತಮ್ಮ ಹಕ್ಕನ್ನು ಉಳಿಸ್ಕೊಳ್ಳಿಕ್ಕೆ, ತಮ್ಮ ಹಕ್ಕು ಬಾಧ್ಯತೆಗಳನ್ನ ಕೇಳ್ಕೊಳ್ಳಿಕ್ಕೆ, ಬೇರೆಯವರಿಗೆ ತೊಂದರೆ ಕೊಡದ ಹಾಗೆ ಬದುಕಲಿಕ್ಕಾಗಿ ಹಕ್ಕುಗಳನ್ನ ಕೊಟ್ಟರು.
ನಮ್ಮಲ್ಲಿ ಒಂದು ಒಳ ಮೀಸಲಾತಿ ಅಂತ ಒಂದು ಸದ್ದು ಎಲ್ಲ ಕಡೆ ಬಂದಿದೆ. ಅದಕ್ಕಾಗಿ ಮನೆ ಮನೆಗೆ ಸಮೀಕ್ಷೆಗಾಗಿ ಸರ್ಕಾರ ನೇಮಕ ಮಾಡಿದ ಬರ್ತಾರೆ. ಆವಾಗ ನಮ್ಮೆಲ್ಲ ಏನು ಎಡ ಮತ್ತು ಬಲ ಇದೀವಿ, ಎಲ್ಲ ಜಾತಿಯವರು ಅವರ ಸಮುದಾಯದವರು ಅವರ ಕಾರ್ಯಕರ್ತರು ಮುಖಂಡರಲ್ಲಿ ಹೇಳ್ತಾರೆ. ಆವಾಗ ಅಲ್ಲಿ ದಯವಿಟ್ಟು ಅದನ್ನು ದಾಖಲು ಮಾಡಿ ಒಂದು ಒಳ ಮೀಸಲಾತಿ ಜಾರಿಗೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಈ ಒಂದು ಅಂಬೇಡ್ಕರ್ ಜಯಂತಿಗೆ ನನ್ನನ್ನು ಕರೆದು ಇಲ್ಲಿ ಗೌರವಿಸೋದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಮತದಾನ ಎಂಬುದು ನೀಡಿರ್ತಕ್ಕಂಥದ್ದು ಒಂದು ಬ್ರಹ್ಮಾಸ್ತ್ರ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಿಂದಿಯಲ್ಲಿ ಒಂದು ಕೋಟ್ ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ, ಮೇ ಆಪ್ಕಾ ಮತದಾನ್ ಕಾ ಅಧಿಕಾರ ದಿಯಾ ಹೂಂ, ರಾಜ ಬನ್ನೆ ಕೆ ಲಿಯೆ ಗುಲಾಮ್ ಬನ್ನೆ ಕೆ ಲಿಯೆ ನಹೀ ಅಂತ ಹೇಳ್ತಾರೆ. ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಅವ್ರು ಹೇಳ್ದಂಗೆ ಪಂಚಾಯತಿ ಅಥವಾ ಚುನಾವಣೆ ವೇಳೆಯಲ್ಲೇ, ಅದು ಪಂಚಾಯತಿ ಚುನಾವಣೆ ಇರ್ಬೋದು ಅಥವಾ ಎಂ ಎಲ್ ಎ ಎಲೆಕ್ಷನ್ ಇರ್ಬೋದು, ಲೋಕಸಭೆ ಯಾವುದೇ ಒಂದು ಶಾಸನಸಭೆ ಚುನಾವಣೆ ನಡೀತಕ್ಕಂಥ ಸಂದರ್ಭದಲ್ಲಿ ತಮ್ಮ ಅಲ್ಪ ತೃಪ್ತಿಗಾಗಿ ಒಂದಿನಕ್ಕೋಸ್ಕರ ಯೋಚನೆ ಮಾಡಿಕೊಂಡು ದೇಶದ ಭವಿಷ್ಯವನ್ನ ಮತ್ತೆ ಹೇಳ್ತಾರಲ್ಲ, ಒಂದು ಸರ್ವಜ್ಞನ ವಚನ ಇದೆ, ಈಡಿತನವು ಏಡಿಂಗೆ ಗುರುತನವು ಮೂಡಂಗೆ, ದೊರೆತನವು ನಾಡ ನೀಚಂಗೆ ದೊರಕಿದರೆ ದರಗೆಲ್ಲ ಕಡೆಗೂ ಸರ್ವಜ್ಞ ಅಂತ ಹೇಳ್ತಾರೆ. ವಿಶೇಷವಾಗಿ ನಾವು ಮನೆಯಲ್ಲಿ ಯಜಮಾನ ಅವನು ಒಬ್ಬ ಧೈರ್ಯಶಾಲಿ ಇರ್ಬೇಕು ಅಂತ ಹೇಳ್ತಾರೆ. ಹಾಗೆ ಗುರು ಒಬ್ಬ ಬಹಳ ಶ್ರೇಷ್ಠ ಚಿಂತನೆ ಆಗ್ಬೇಕು ಮತ್ತು ದೇವರ ಸ್ಥಾನದಲ್ಲಿ ಬೋಧನೆ ಮಾಡ್ಬೇಕು ಅಂತ ಹೇಳ್ತಾರೆ. ಆಡಳಿತ ನಡೆಸ್ತಕ್ಕಂಥ ವ್ಯಕ್ತಿಯು ಕೂಡ ಬಹಳ ಒಬ್ಬ ತತ್ವಜ್ಞಾನಿ ಆಗಿರ್ಬೇಕು, ಆದರ್ಶ ವ್ಯಕ್ತಿ ಆಗಿರ್ಬೇಕು, ಅವನಿಂದ ಮಾತ್ರ ದೇಶ ಉದ್ಧಾರ ಆಗುತ್ತೆ ಅಂತ ಹೇಳ್ತೀವಿ. ಆದ್ರೆ ಇವತ್ತೇನಾಗಿದೆ, ಇವತ್ತು ಬಹಳ ಒಂದು ಒಳ್ಳೆಯ ಶುಭ ದಿನ ಅಂತ ನಾನಾದ್ರೂ ಹೇಳಲಿಕ್ಕೆ ಭಾವಿಸ್ತೀನಿ. ಯಾಕೆ ಅಂತಂದ್ರೆ today we are celebrate as a International Labour Day ಅಂತ ಹೇಳ್ತಾರೆ. ಮೇ ಒಂದು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನ. ನಿನ್ನೆ ದಿನ ಜಗಜ್ಯೋತಿ ಬಸವೇಶ್ವರ ಜಯಂತಿ ದಿನಾಚರಣೆ ಆಚರಣೆ ಆಯ್ತು. ಈ ದಿನನೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರ ಜಯಂತಿ ಆಚರಣೆ ಮಾಡ್ತೀವಿ. ಬಹಳ ಶುಭ ಲಗ್ನ. ಯಾಕೆ ಅಂತಂದ್ರೆ ಮೂರು ಜನದ ವಿಚಾರಧಾರೆ ಒಂದೇ ಆಗಿರುತ್ತೆ.
ವೈದಿಕ ಪರಂಪರೆಗೆ ಉಳಿಗಾಲ ಇಲ್ಲ ಅನ್ನುವಂಥ ಒಂದು ಸತ್ಯ ಗೊತ್ತಾಗಿ ಬಸವಣ್ಣನವ್ರನ್ನ ಕೊಲ್ಲಿಕ್ಕೆ, ಅವರ ಶರಣರನ್ನ ಕೊಲ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆ ಸಂದರ್ಭದಲ್ಲಿ ಅಕ್ಕ ಮಹಾದೇವಿ ಕೂಡ ಆ ವಚನಗಳನ್ನ ಸಂರಕ್ಷಣೆ ಮಾಡೋಕ್ಕೋಸ್ಕರ ತರೀಕೆರೆ ಬಳ್ಳಿಗಾವೆ ಊರ್ ತನಕನೂ ಕೂಡ ಇಲ್ಲಿವರೆಗೂ ಕೂಡ ಬಂದು ಆ ವಚನಗಳನ್ನ ಸಂರಕ್ಷಣೆ ಮಾಡಿ ನಡೆಯುವಂಥದ್ದು ನಾವು ನೋಡಿದೀವಿ. ಯಾಕೆಂದ್ರೆ ಈ ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಪರಂಪರೆ ನಿಂತೋಯ್ತಾ, ಅದನ್ನ ವಚನವನ್ನ ನಾಶ ಮಾಡುವಂತ ಪರಂಪರೆ ನಿಂತೋಗಿದೆಯಾ ಅಂತಂದ್ರೆ ನಿಂತೋಗಿಲ್ಲ. ಅವರು ರಕ್ತ ಬೀಜಾಸುರ ವಂಶನ ತರದಲ್ಲಿ ಈಗ ಸಂವಿಧಾನವನ್ನ ನಾಶ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದನ್ನ ಯಾಕೆ ಟ್ಯಾಲಿ ಮಾಡಿ ಹೇಳ್ತೀನಿ ಅಂತಂದ್ರೆ, ಅವತ್ತು ಯಾರು ಆ ಸಂಸ್ಕೃತಿಯನ್ನ, ಬಸವಣ್ಣನವರ ವಿಚಾರಧಾರೆಗಳನ್ನ ಕೊಲ್ಲಿಕ್ಕೆ ಹೊರಟಿದ್ರು, ಇವತ್ತು ಅದೇ ಜನಾಂಗದವರು ಅಥವಾ ಅದೇ ವರ್ಗದವರು, ಅದೇ ಮನಸ್ಥಿತಿಯವರು ಇವತ್ತು ಅಂಬೇಡ್ಕರ್ ಅವ್ರನ್ನ ಮತ್ತು ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಕೊಲ್ಲಿಕ್ಕೆ ಹೊರಟಿದ್ದಾರೆ. ಆ ಕಾರಣಕ್ಕೋಸ್ಕರನೇ ಸಂವಿಧಾನವನ್ನು ಅಂಬೇಡ್ಕರ್ ಬರ್ದಿಲ್ಲ ಅಂತೇಳಿ ಒಂದ್ ಕಡೆ ವಾದ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಒಂದ್ ಕಡೆ ಅಂಬೇಡ್ಕರ್ ಅವರ ಸಂವಿಧಾನವನ್ನ ನಾಶಪಡಿಸಲಿಕ್ಕೋಸ್ಕರ ನಾವು ಅಧಿಕಾರಕ್ಕೆ ಬಂದಿದ್ದೀವಿ ಅನ್ನುವಂಥದ್ದನ್ನ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಹೀಗೆ ಒಂದೊಂದೇ ಒಂದೊಂದೇ ಸಣ್ಣ ಸಣ್ಣ ವಿಚಾರಗಳನ್ನ ಜನರ ತಲೆಗೆ ಹುಳ ಬಿಡ್ತಾ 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 ನಿಧಾನಕ್ಕೆ ಅಂಬೇಡ್ಕರ್ ಅಲ್ವೇ ಅಲ್ಲ, ಅಂಬೇಡ್ಕರ್ ಸಂವಿಧಾನವನ್ನೇ ಬರ್ದಿಲ್ಲ ಅನ್ನುವಂಥ ವಾದವನ್ನ, ಒಂದು ದಿನ ಒಂದು ಗಾದೆ ಇದೆ, ಒಂದ್ ಸಾವಿರ ಸಲ ಸುಳ್ಳು ಹೇಳಿ ಅದನ್ನ ಸತ್ಯ ಮಾಡು ಅಂತೇಳಿ. ಆ ಗಾದೆಯನ್ನ ನಿಜ ಮಾಡಕ್ಕೆ ಹೊರಟಿರುವಂತವ್ರನ್ನ ನಾವಿವತ್ತು ದೂರ ಮಾಡಬೇಕಾದಂತ ಅನಿವಾರ್ಯತೆ, ಜವಾಬ್ದಾರಿ. ಇವತ್ತೇನ್ ನಾವು ಶಿಕ್ಷಣ, ಸಂಘಟನೆ, ಹೋರಾಟ ಇವೆಲ್ಲವನ್ನು ಮಾಡೋದ್ರ ಜೊತೆ ಜೊತೆಗೆ ನಮ್ಮ ಅಸ್ತಿತ್ವವನ್ನ ಉಳಿಸ್ಕೋಬೇಕಾದಂತ ಅನಿವಾರ್ಯತೆ ನಮ್ಮೆಲ್ಲರ ಮೇಲಿದೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲ ಪ್ರತಿನಿಧಿಗಳು, ಯುವಕರು, ಮುಖಂಡರು, ಪುಟಾಣಿ ಮಕ್ಕಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
Suddi eighteen ಸದಾ ನಿಮ್ಮೊಂದಿಗೆ.